ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಸಂಕಲನಾತ್ಮಕ ಮೌಲ್ಯಮಾಪನ 2024ರಲ್ಲಿ ವಿಷಯ ಗಣಿತ, ತರಗತಿ 7ನೇ ತರಗತಿ. ಈ ಸಂಕಲನಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆ ಇದಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಕೆಳಗಿನ 4 ಪರ್ಯಾಯ ಉತ್ತರವನ್ನು ನೀಡಲಾಗಿದ್ದು, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಸಂಕಲನದ ಅನನ್ಯತಾಂಶ ಯಾವುದು? ಅದನ್ನು ನೀವು ಬರಿಬೇಕು. ಭಾಗಾಕಾರ ಗುಣಾಕಾರ ಈ ಕ್ರಿಯೆಯಾಗಿದೆ, ಯಾವುದು ಅದು? ಈ ಚಿತ್ರದಲ್ಲಿ ಛಾಯಾಗೊಳಿಸಿದ ಭಾಗವನ್ನು ಭಿನ್ನರಾಶಿಯಲ್ಲಿ ಸೂಚಿಸಿದಾಗ, ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ, ಅದು ನಿಮಗೆ ಯಾವ ಸರಿ ಹೊಂದುತ್ತೋ ಅದು ಉತ್ತರನ ಬರಿಬೇಕು. ಇಲ್ಲಿ 235 ಭಾಗಿಸು 100 ಈ ಇದರ ದಶಮಾಂಶ ರೂಪ ಬರಿಬೇಕು, ಎಷ್ಟಾಗುತ್ತೆ ಅಷ್ಟು. ಇಲ್ಲಿ ಇವುಗಳ ರೂಢಿ ಬೆಲೆ ಬರಿಬೇಕು. ಸ್ತಂಭಲೇಖ ರಚನೆಯಲ್ಲಿ ಇದು ಪ್ರಮುಖವಾಗಿದೆ, ಇದನ್ನು ಬರಿಬೇಕು. ಎಮ್ನ 7ರಷ್ಟಕ್ಕೆ 7ನ್ನು ಕೂಡಿದಾಗ ಮೊತ್ತ 77 ಸಿಗುತ್ತದೆ, ಅದನ್ನು ಬರಿಬೇಕು. ಸಮೀಕರಣದಲ್ಲಿ ಸಮತೆಯ ಚಿಹ್ನೆ ಬರಿಬೇಕು. 50 ಡಿಗ್ರಿಯ ಪೂರಕ ಕೋನದ ಅಳತೆ ಬರಿಬೇಕು. ಇನ್ನು ಪ್ರತಿಯೊಂದು ಕ್ವಶನ್ನ ಇಲ್ಲಿ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ, ನೀವು ಜೂಮ್ ಮಾಡಿ ಬರ್ಕೋಬೋದು. ಇಷ್ಟು ಕ್ವಶನ್ ಆನ್ಸರ್ ಇದ್ದಾವೆ. ಎಷ್ಟಂದರೆ 24 ಕ್ವಶನ್ಸು. ಜೂಮ್ ಮಾಡಿ ಬರ್ಕೊಳ್ಳಿ. ಇಂಪಾರ್ಟೆಂಟ್ ಕ್ವಶನ್ಸು, ಸಂಕಲನಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಕ್ವಶನ್ಸು. ನಿಮಗೆ ಈ ಥರ ಈ ಪ್ರಾಕ್ಟೀಸ್ ಮಾಡಿದರೆ ಫುಲ್ ಎಕ್ಸಾಮ್ಗಂತೂ ರಿಯಲಿ ಈಸಿ ಆಗುತ್ತೆ. 7ನೇ ತರಗತಿ ಇದು ಮಾದರಿ. ಇಷ್ಟೋ ಮಟ್ಟ ನಾವು ನೋಡಿದ್ದು ಕ್ವಶನ್ಸ್ ನೋಡಿದ್ವಿ. ಇವಾಗ 7ನೇ ತರಗತಿ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ ಇದು. ಈಗ ನೋಡ್ಬೋದು ನೀವು ಅಲ್ಲಿ ಅನನ್ಯಾಂತಾಂಶ 1ನೇ ಕ್ವಶನ್ ಏನಿತ್ತು ಆನ್ಸರ ನೋಡಿದ್ರಾ? ನೋಡ್ಕೊಳ್ಳಿ. ಸಂಕಲನ ಅನನ್ಯಾಂತಾಂಶ 0 ಬರಿಬೇಕು ನೋಡಿದ್ರಿ. ಇಲ್ಲಿ ಆನ್ಸರ್ ಪತ್ರಿಕೆಯಲ್ಲೂ ಕೂಡ ಬರೆದಿದ್ದೀವಿ 0, ವಿಲೋಮ ಕ್ರಿಯೆ, ಈ ಥರ ಎಲ್ಲ ಆನ್ಸರನ್ನು ನೀಟಾಗಿ ವಿಡಿಯೋನ ನೋಡಿ ನೀಟಾಗಿ ಬರ್ಕೋಬೇಕು. ಆನ್ಸರ್ ಆ್ಯಂಡ್ ಪ್ರಶ್ನೆ ಹಾಗೂ ಉತ್ತರ ಅಂತ ನೀವು ಡೈರೆಕ್ಟಾಗಿ ಬರೆದು ಬಿಡ್ಬೋದು. ಅಂದರೆ ನಿಮಗೂ ಕೂಡ ಈಸಿ ಆಗುತ್ತೆ ಲೆಕ್ಕ ಬಿಡ್ಸೋಕ್ಕೆ. ಪ್ರಶ್ನೆ ಹಾಗೂ ಉತ್ತರ, ಒಂದು ಪ್ರಶ್ನೆ ಬರೀರಿ, ಆಮೇಲೆ ಒಂದು ಉತ್ತರ ಬರೀರಿ. ಇಲ್ಲಿಗೆ ಇಷ್ಟು ಕ್ವಶನ್ಸ್ ಆನ್ಸರ್ಸು ಮುಕ್ತಾಯಗೊಳ್ಳುತ್ತದೆ. 7ನೇ ತರಗತಿ ಗಣಿತ್ ಮಾಡೆಲ್ ಕ್ವಶನ್ ಪೇಪರ್ ಸಂಕಲನಾತ್ಮಕ SA-1 ಮಾದರಿ ಪ್ರಶ್ನೆ ಪತ್ರಿಕೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.